ಗ್ರಾಮೀಣ ಪ್ರದೇಶಗಳ ಬಡವರು, ನಿರ್ಗತಿಕರು, ರೈತರು, ಸಣ್ಣ ಸಣ್ಣ ಉದ್ದಿಮೆದಾರರಿಗೆ ಒಳಗೊಂಡು ಬೆಸ್ಕಾಂ ಕಂಪನಿಯು ಕರೆನ್ಸಿ ಮೀಟರ್, ಸ್ಮಾರ್ಟ್ ಮೀಟರ್ ಅಳವಡಿಸುವ ಸರ್ಕಾರ ಮತ್ತು ಬೆಸ್ಕಾಂ ಕಂಪನಿ ಕ್ರಮವಾಗಿ ಗ್ರಾಮೀಣ ಜನರು ಸಂಪೂರ್ಣ ತಿರಸ್ಕರಿಸಿದ್ದು, ಹಳ್ಳಿಗಳಲ್ಲಿ ಈಗಾಗಲೇ ಮೊಳಕಾಲ್ಮೂರು ತಾಲೂಕು, CHALLAKERE ತಾಲೂಕುಗಳಲ್ಲಿ ಮೀಟರ್ ಅಳವಡಿಸಲು ಬಂದ ಸಿಬ್ಬಂದಿಗೆ ಘರೇವ್ ಹಾಕಿ ಪ್ರತಿಭಟಿಸಿ ವಾಪಸ್ ಕಳಿಸುವ ಚಳುವಳಿ ಈಗಾಗಲೇ ಪ್ರಾರಂಭಿಸಿದ್ದು ಮತ್ತು ಚಳುವಳಿಯನ್ನ ರೈತರು ಸರ್ಕಾರದ ವಿರುದ್ಧ ಸಂಘರ್ಷಕ್ಕೆ ಇಳಿಯುವ ಮುನ್ನ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಾರ್ಯವನ್ನ ರದ್ದುಪಡಿಸಬೇಕು ಎಂದು ಹಾಲಿ ಇರುವ ಮೀಟರ್ಗಳ ಮೂಲಕ ಮಾಪನ ಮುಂದುವರಿಸಬೇಕು ಎಂದು ಒತ್ತಾಯಿಸುತ್ತಿದ್ದೇವೆ ಎಂದು ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಬಣ ಒತ್ತಾಯಿಸಿದ್ದಾರೆ.
ಚಳವಳಿಗೆ ರೈತರ ಮನೆಗಳಿಗೆ ಸ್ಮಾರ್ಟ್ ಮೀಟರ್ ಕಳಪೆ ಅಳವಡಿಸಿದ ಭ್ರಷ್ಟ ಸರ್ಕಾರಕ್ಕೆ, ಕಳಪೆ ಮೀಟರ್ ಅಳವಡಿಸಿದ ಭ್ರಷ್ಟ ಸರ್ಕಾರಕ್ಕೆ. ಫ್ರೀ ಕರೆಂಟನ್ನು ಸರ್ಕಾರ ವಿತರಣೆ ಮಾಡಿತ್ತು ಇದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಅದೇ ಮನೆಗಳಿಗೆ ಈ ಸರ್ಕಾರ ಈ ಉಚಿತ ಕರೆಂಟ್ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿ ಈಗ ಕಳಪೆ ಸ್ಮಾರ್ಟ್ ಮೀಟರನ್ನು ರೈತರ ಮನೆಗಳಿಗೆ ಮತ್ತು ಎಲ್ಲ ಕೃಷಿ ಕಾರ್ಮಿಕರ ಮನೆಗಳಿಗೆ ಅಳವಡಿಕೆ ಮಾಡಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಏನು ಈ ಸರ್ಕಾರ ಸ್ಮಾರ್ಟ್ ಮೀಟರ್ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರವನ್ನು ಮಾಡಿ ಇವತ್ತು ನೋಡಿ ಎಲ್ಲ ಪತ್ರಿಕೆಗೆ ಬಂದಿದೆ, ಎಲ್ಲ ಇದು ಹಿಂಗೆಲ್ಲ ಮೋಸ ಮಾಡಿದ್ದಾರೆ ರೈತರಿಗೆ ಅಂತ ಸರ್ಕಾರ. ಇವತ್ತು ಕೂಡ ಏನು ರೈತರ ಮನೆಗಳಿಗೆ ಆಗಿರ್ಬೋದು, ಕೃಷಿ ಕಾರ್ಮಿಕರ ಮನೆಗಳಿಗೆ ಇವತ್ತು ಕಳಪೆ ಮೀಟರನ್ನು ಅಳವಡಿಸಿ ಕೋಟಿಗಟ್ಟಲೆ ರೈತರ ಹೆಸರಿನಲ್ಲಿ ಇವತ್ತು ನುಂಗಣವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನು ಹಿಂಪಡೆಯಬೇಕು, ಇಲ್ಲಾಂದ್ರೆ ಇಡೀ ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಈ ಮೂಲಕ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಪ್ರಶಾಂತ್ ಅಪ್ಪಾಜಿದೊಂದು ಬೈಟ್ ತಗೊಂಡು.
ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯದ ಉಪಾಧ್ಯಕ್ಷರಾದಂಥ ಬೇಡರೆಡ್ಡಿ ಬಸವರೆಡ್ಡಿ ಅವರು ಮಾತಾಡ್ಬೇಕಂತ ನಾವು ಕೇಳ್ಕೊಂತೇವೆ.
ನಿಟ್ಟಿನಲ್ಲಿ ಇವತ್ತು ನಮ್ಮ ವಿರುದ್ಧ, ನಮ್ಮ ಜನ ವಿರುದ್ಧ, ಜನ ವಿರೋಧ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಈಗ ಗಾಳಿ, ನೀರು ಮತ್ತೆ ವಿದ್ಯುತ್ ಇದೆಲ್ಲ ಯಾರ್ಯಾರಿಗೆ ಏನೇನು ಸಬ್ಸಿಡಿ ಕೊಡಬೇಕು ಅದನ್ನು ಕೊಟ್ಟು ಇಷ್ಟು ದಿನ ಸರ್ಕಾರಗಳು ಮಾಡ್ತಾ ಇದ್ವು. ಆದರೆ ಇವತ್ತು ರಾಜ್ಯ ಸರ್ಕಾರ ರಾಜ್ಯದ ಜನರಿಗೆ ವಿದ್ಯುತ್ ಶಾಕ್ ಮೀಟರ್ ಹಾಕಿ ಕೊಡ್ತಾರೆ ಅಂತೇಳಿ ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ದೃಶ್ಯ ಮಾಧ್ಯಮಗಳಲ್ಲೂ ಬಂದಿದೆ. ಅದು ಹೆಂಗೆ ಮೋಸ ಮಾಡ್ತಾರೆ ಅನ್ನೋದು ಕೂಡ ಇವತ್ತು ಜಾಹೀರಾಗಿದ್ರು ಕೂಡ, ಜನ ವಿರೋಧಿ ಆಗಿದ್ರು ಕೂಡ ಅದನ್ನ ಸರ್ಕಾರಗಳು ಇನ್ನೂ ಮೊಂಡುತನಕ್ಕೆ ಬಿದ್ದು ಅದನ್ನ ಇವತ್ತು ಮೀಟರ್ ಅಳವಡಿಸೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ರೈತರಿಗೆ, ಬಡವರಿಗೆ, ದೀನ ದಲಿತರಿಗೆ ಮಾಡ್ತಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಭಾರಿ ಮೋಸ, ಭಾರಿ ಮೋಸ. ಇವತ್ತು ಬಡವರಿಗೆ ಹಿಂದೆ ಈ BPL card ಇದ್ದವರಿಗೆ ಇವರಿಗೆಲ್ಲ ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ಮಂಡಲ ಜ್ಯೋತಿ ಅಂತೇಳಿ ಫ್ರೀ ಕರೆಂಟ್ ಕೊಡೋರು. ಇವತ್ತು ಬಡವರು ಅವ್ರಿಗೆ ದುಡ್ಡು ಕಟ್ಟಕ್ಕಾಗಲ್ಲ, ಸರ್ಕಾರನೇ ಅವರಿಗೆ ಬೆಳಕಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಅವತ್ತು ಫ್ರೀ ಕರೆಂಟ್ ಮಾಡಿದ್ರು. ಆದರೆ ಇವತ್ತೇನು ಹೇಳ್ತೈತೆ ಸರ್ಕಾರ, ಯಾರಿಗೂ ಕೂಡ ಫ್ರೀ ಕರೆಂಟ್ ಕೊಡಲ್ಲ, ಎಲ್ರಿಗೂ ಸ್ಮಾರ್ಟ್ ಮೀಟರ್ ಹಾಕ್ತೀವಿ, ಅದರಲ್ಲಿ ಕರೆನ್ಸಿ ಒಂದು ಸಿಮ್ ಹಾಕಿರ್ತೀವಿ, ಆ ಸಿಮ್ಗೆ ನೀವು ದುಡ್ಡು ಹಾಕ್ಬೇಕು. ಏನು ಮೊಬೈಲು ಮತ್ತೆ ಟಿವಿ ಇವಕ್ಕೆ ಹೆಂಗೆ ನಾವು ದುಡ್ಡು ಹಾಕಿದ್ರೆ ನಡೀತದೆ, ದುಡ್ಡು ಕಟ್ಟಾದಕ್ಕೆ ಹೆಂಗೆ ಅದು ಚಾಲನೆ ನಿಲ್ಲುತ್ತೆ, ಆ ರೀತಿ ಇವತ್ತು ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸ್ತಾ ಇದ್ದಾರೆ. ಇದನ್ನ ಬಹಳ ಕರ್ನಾಟಕ ರಾಜ್ಯ ರೈತ ಸಂಘ CHALLAKERE ಮತ್ತು ಮೊಳಕಾಲ್ಮೂರಲ್ಲಿ ಬಹಳ ವಿರೋಧ ಮಾಡಿ ಹಳ್ಳಿಗಳಿಂದ ಹೊರಗಡೆ ಹಾಕಿದ್ದೀವಿ. ಈ ಹಿಂದೆ ಕೂಡ ರಾಜ್ಯ ಸರ್ಕಾರ ಅನೇಕ ರೈತ ವಿರೋಧಿ ಕೆಲಸಗಳನ್ನು ಮಾಡಿದ್ರು. ಅವಾಗ ನಾವೆಲ್ಲರೂ ಕೂಡ ಮೀಟರನ್ನು ವಾಪಸ್ಸು ಕಿತ್ಕೊಂಡು ಹೋಗಿ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸರ್ಕಾರಕ್ಕೆ ವಾಪಸ್ ಕೊಟ್ಟಂತ ನಿದರ್ಶನ ಇದೆ. ಪುಲಕೇಶಿ ಪಡೆ ರಚನೆ ಮಾಡಿದ್ರು. ಅವಾಗಲೂ ಕೂಡ ನಾವು ಆ ಪುಲಕೇಶಿ ಪಡೆಯನ್ನು ದಿಗ್ಬಂಧನ ಮಾಡಿ ರಾಜ್ಯದಿಂದ ಓಡಿಸಿದೀವಿ. ಇಂಥ ಅನೇಕ ಕಾರ್ಯಕ್ರಮಗಳನ್ನು ಜನ ವಿರೋಧಿ ಕೆಲಸ ಮಾಡುವಂಥ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಈಗಾಗಲೇ. ಇದು ಕೂಡ ಅದೇ ರೀತಿ ನಾವು ಈ ಹೋರಾಟಕ್ಕೆ ಇಳಿದಿದ್ದೀವಿ. ಈ ಸ್ಮಾರ್ಟ್ ಮೀಟರ್ ಅನ್ನಂತ ಒಂದು ಕಳಪೆ ಮೀಟರ್ ಇದು ಬೇರೆ ರಾಜ್ಯದಲ್ಲಿ 800 ರೂಪಾಯಿ ಸಿಕ್ಕಿದೆ, ನಮ್ಮ ರಾಜ್ಯದಲ್ಲಿ 10,000 ರೂಪಾಯಿ ಹಾಕ್ತಿದ್ದಾರೆ. ಆ ಖಾಸಗಿ ಕಂಪನಿಗೆ 14,000 ಕೋಟಿ ರೂಪಾಯಿ ಲಾಭ ಮಾಡ್ಕೊಂಡಿರೋದಕ್ಕೆ ಇವರು ಕಿಕ್ ಬ್ಯಾಕ್ ತಗೊಂಡು ಸರ್ಕಾರ ಇವತ್ತು ಅವ್ರ ಪರವಾಗಿ ನಿಂತು ನಮಗೆ ಮೋಸ ಮಾಡ್ತಾ ಇದ್ದಾರೆ. ಕೃಷಿ ಪಂಪ್ ಸೆಟ್ಗಳಿಗೂ ಕೂಡ 3 phase meter currency meter ಹಾಕದ ಹುನ್ನಾರದಲ್ಲಿದ್ದಾರೆ. ಅದರಿಂದ ರಾಜ್ಯದ ಜನರು ಸಂಪೂರ್ಣವಾಗಿ ಇದನ್ನು ತಿರಸ್ಕರಿಸಬೇಕು. ಹಳ್ಳಿ ಹಳ್ಳಿಗಳಲ್ಲಿ.